ತಾಲೂಕಾ ವೀರಶೈವ ಸಮಿತಿಯ ನಗರ ಘಟಕ ಎಲ್ಲರೂ ಜಂಟಿಯಾಗಿ ಏನು ಕಾರ್ಮಿಕರಿದ್ದಾರೆ, ಪುರಸಭೆಯ ಕಾರ್ಮಿಕರು ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ದಾದಿಯರು ಮತ್ತು ನೀರಾವರಿ ಇಲಾಖೆಯಲ್ಲಿ ಇರ್ತಕ್ಕಂಥ ಕಾರ್ಮಿಕರಿಗೆ ಪ್ರತಿ ಇಲಾಖೆಯಿಂದ ಐದೈದು ಜನರಿಗೆ ನಾವು ಗೌರವ ಸನ್ಮಾನ ಮಾಡೋಣ ಅಂತ ಅನ್ಕೊಂಡಿದ್ವಿ. 15 ಜನರಿಗೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಮತ್ತು ನಮ್ಮ ತಾಲೂಕಾ ವೀರಶೈವ ಸಮಾಜದ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಬೆಳಗ್ಗೆ 10 ಗಂಟೆಗೆ ಸಾರ್ವಜನಿಕರು, ನಮ್ಮ ಸಮುದಾಯದವರೆಲ್ಲರೂ ಬೆಳಗ್ಗೆ ತಾವು ಏನಾದರೂ ಬಸವ ಜಯಂತಿ ಆಚರಣೆ ಮಾಡಂಗಿದ್ರೆ 9 ಗಂಟೆ ಒಳಗಡೆ ಮಾಡಿರಿ, ಇಲ್ಲ ಸಾಯಂಕಾಲ ಇಟ್ಕೊಳ್ರಿ. 10 ಗಂಟೆ 9 ಗಂಟೆ ಒಳಗಡೆ ಮಾನವೀಯ ಬಸ್ ಸರ್ಕಲ್ ಇದ್ರೆ ಒಂದು ಮೆರವಣಿಗೆ ಒಂದು ಭೂಷಣ ಇರ್ತದೆ ಅಂತೇಳಿ ನಮ್ಮಲ್ಲಿ ಇದೆ. ಯಾಕಂದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಎಲ್ಲ ಸಮುದಾಯದವರು ಸೇರಿ ಬಸವ ಜಯಂತಿ ಆಚರಣೆ ಮಾಡ್ತಾರೆ. ಈ ಮಾನವೀಯ ನಗರದಲ್ಲಿ ಎಲ್ಲರೂ ಸೇರಿ ಒಂದು ಗುಂಪಾಗಿ ಹೆಚ್ಚಿನ ರೀತಿಯಲ್ಲಿ ಅಂದವಾಗಿ ಮಾಡೋಣ ಅಂತ ನಮ್ಮ ಉದ್ದೇಶ. ಅದಕ್ಕೆ ನಾನು ಪ್ರತಿ ಗ್ರಾಮದ ಎಲ್ಲರಿಗೂ ವಿನಂತಿ ಮಾಡೋದೇನಪ್ಪ ಅಂದ್ರೆ 9 ಗಂಟೆ ಒಳಗಡೆ ಇಲ್ಲಿದ್ರೆ ಮೆರವಣಿಗೆಗೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ವಿನಂತಿ. ಧನ್ಯವಾದ.
ಸ್ಟಾರ್ಟ್ ಮಾಡಿರಿ.
ಅಣ್ಣ, ಕೈ ಅಡ್ಡ ಐತೆ ಫೋನಿಗೆ.
ಯಾವುದು ಅದು ಗೊತ್ತಾಗ ನಡೀತೆ. ಓಕೆ.
ಪತ್ರಿಕಾ ಮಾಧ್ಯಮದ ಎಲ್ಲ ಸಹೋದರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಆತ್ಮೀಯರೇ, ದಿನಾಂಕ 28/4/2025ರಂದು ಏನು ರಾಜ್ಯ ಸರ್ಕಾರ ಈ ಜಾತಿ ಜನಗಣತಿಯನ್ನು ನಡೆಸಿ ಈ ಒಂದು ಜಾತಿ ಜನಗಣತಿಯನ್ನು ಅನುಷ್ಠಾನಕ್ಕೆ ತರಲು ಹೊರಟಿರುವುದು, ಅದರಲ್ಲಿ ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ ಜನಸಂಖ್ಯೆಯನ್ನು ಕುಗ್ಗಿಸಿ ಒಡೆಯುವ ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದು, ಈ ಒಂದು ಷಡ್ಯಂತ್ರವನ್ನು ಖಂಡಿಸಿ ದಿನಾಂಕ 28/4/2025ರಂದು ಸೋಮವಾರ ನಮ್ಮ ರಾಯಚೂರು ಜಿಲ್ಲೆಯ ಅಖಿಲ ಭಾರತ ವೀರಶೈವ ಮಹಾಸಭಾ ಮತ್ತು ತಾಲೂಕಾ ಜಿಲ್ಲಾ ವೀರಶೈವ ಲಿಂಗಾಯತ ಸಮಾಜ ಹಾಗೂ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪೂಜ್ಯರ ಮಠಾಧೀಶರ ಮತ್ತು ಎಲ್ಲ ಪಕ್ಷಾತೀತವಾಗಿ ರಾಜಕೀಯ ಮುಖಂಡರೆಲ್ಲರ ಒಂದು ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರವು ಈ
ವೀರಶೈವ ಸಮಿತಿ ಯುವ ಘಟಕದ ಅಧ್ಯಕ್ಷರು ಬರುವಂತ 28ನೇ ತಾರೀಕು ರಾಯಚೂರು ಜಿಲ್ಲಾ ಅಖಿಲ ಭಾರತ ವೀರಶೈವ ಸಮಾಜ ಹಾಗೂ ವೀರಶೈವ ಸಮಾಜ ಜಿಲ್ಲಾ ಘಟಕದ ವತಿಯಿಂದ ಈ ಒಂದು ಜನಗಣತಿಯ ರಾಜ್ಯ ಸರ್ಕಾರ ಜನಗಣತಿಯ ಅವೈಜ್ಞಾನಿಕವಾಗಿದ್ದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 1 ಕೋಟಿಗಿಂತಲೂ ಹೆಚ್ಚು ಇಂದಿನ ಜನಗಣತಿಯಲ್ಲಿ ಇದ್ದರೂ ಕೂಡ ಈಗ ಮುಂದುವರೆದು 10 ವರ್ಷಗಳ ಆದ ನಂತರ 2014ರಲ್ಲಿ ಜನಗಣತಿ ಪಟ್ಟಿ ಆಗಿರ್ತಕ್ಕಂಥದ್ದು ಈಗ 2025ರಲ್ಲಿ ಅದನ್ನ ಪರಿಗಣನೆಗೆ ತಗೊಂಡಿದ್ದಾರೆ. ಈಗ ಕೇವಲ 66 ಲಕ್ಷ ಜನಸಂಖ್ಯೆ ವೀರಶೈವ ಲಿಂಗಾಯತ ಇರತಕ್ಕಂಥದ್ದು ಅಂತಂದು ವರದಿಯಲ್ಲಿ ಅವೈಜ್ಞಾನಿಕವಾಗಿ ರಾಜ್ಯ ಸರ್ಕಾರ ಮಂಡಿಸಿದೆ. ಅದನ್ನು ನಾವು ರಾಯಚೂರು ಜಿಲ್ಲಾ ಘಟಕದ ವತಿಯಿಂದ, ರಾಯಚೂರು ಜಿಲ್ಲಾ ಎಲ್ಲಾ ತಾಲೂಕಾ ವತಿಯಿಂದ ನಾವು ಬರುವಂತ 28ನೇ ತಾರೀಕು ರೇಣುಕಾಚಾರ್ಯ ವೃತ್ತ ಹರ್ಷಿತಾ ಗಾರ್ಡನ್ ನಿಂದ ಹಿಡಿದು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಪತ್ರಗಳ ಮುಖಾಂತರ ಒಂದು ಕೊಟ್ಟು ರಾಜ್ಯ ಸರ್ಕಾರದ ಎಚ್ಚರಿಕೆಯನ್ನು ನಮ್ಮ ಜನಗಳಿಂದ ಅವೈಜ್ಞಾನಿಕವಾಗಿದ್ದು ಅದನ್ನು ಸರಿಪಡಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಅವರ ವಿರುದ್ಧವಾಗಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ ಹೋರಾಟದಲ್ಲಿ ಮಾನ್ವಿ ತಾಲೂಕಾ ವೀರಶೈವ ಸಮಾಜದ ಮುಖಂಡರು ಹಾಗೂ ಪಕ್ಷಾತೀತವಾಗಿ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಮಹಿಳೆಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಸ್ವಂತ ಖರ್ಚಿನಿಂದ, ಇದರಲ್ಲಿ ಯಾವುದೇ ರೀತಿಯಿಂದ ಯಾವ ರಾಜಕೀಯ ಇರುವುದಿಲ್ಲ, ಯಾವುದೇ ಇರುವುದಿಲ್ಲ. ಆದ ಕಾರಣ ಪಕ್ಷಾತೀತವಾಗಿ ಯಾವತ್ತೂ ವೀರಶೈವ ಸಮಿತಿಯ ಸಾಮಾನ್ಯ ಸ್ವಹ ಮನಸ್ಸಿನಿಂದ ಅವರು ಒಂದು ಹೋರಾಟಕ್ಕೆ ಬೆಂಬಲಿಸಿ ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದ್ದಾಗ ಮಾತ್ರ ನಾವು ಸರ್ಕಾರದ ಕಣ್ಣು ತೆರೆಸಕ್ಕಂತ ವ್ಯವಸ್ಥೆ ಆಗ್ತದ. ಆದ ಕಾರಣ ಈ ಒಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಜಾತಿ ಗಣತಿಯ ಪಟ್ಟಿಯನ್ನು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟಿಸಿ ಸರ್ಕಾರದ ಕಣ್ತೆರೆಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗ್ತದ. ಆದ ಕಾರಣ ಅಲ್ಲಿ ಊಟದ ವ್ಯವಸ್ಥೆ ಆಯ್ತು ಹಾಗೂ ಟಿಫನ್ ವ್ಯವಸ್ಥೆ ಆಯ್ತು, ಎಲ್ಲವೂ ನಮ್ಮ ಘಟಕದವರು ಅಲ್ಲಿ ವ್ಯವಸ್ಥೆ ಮಾಡಿರ್ತಾರ. ದಯವಿಟ್ಟು ಎಲ್ಲ ತಾಲೂಕಿ, ನಮ್ಮ ಮಾನ್ವಿ ತಾಲೂಕಿನ ಎಲ್ಲ ಸಮಾಜದ ಮುಖಂಡರು, ರಾಜಕೀಯ ಪಕ್ಷದ ಮುಖಂಡರಾಗಿರುವುದು, ವೀರಶೈವ ಸಮಿತಿ ಎಲ್ಲಾ ಸದಸ್ಯರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳ.
ಹೆಸರು ಅನುರಾಧ ಸುಗಪ್ಪಗೌಡ, ಮಹಿಳಾ ಅಖಿಲ ಭಾರತ ವೀರಶೈವ ಮಹಾಸಭಾ ಮಹಿಳಾ ಘಟಕದ ಮಾನ್ವಿ ತಾಲೂಕಿನ ಘಟಕದ ಅಧ್ಯಕ್ಷ ಇದ್ದೇನೆ. ನಾವು ಈ ಪ್ರತಿಭಟನಾ ರ್ಯಾಲಿಯನ್ನು ಎದಕ್ಕೆ ಖಂಡಿಸ್ತಾ ಇದ್ದೇವೆ ಅಂದ್ರೆ, ನಮ್ಮ ಸಂಖ್ಯೆ 1 ಕೋಟಿಗಿಂತ ಹೆಚ್ಚಿಗೆ ಇದೆ, ಆದರೆ 65 ಲಕ್ಷ ಅಂತ ಬಿಂಬಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ನಮ್ಮ ವೀರಶೈವ ಮಹಾಸಭಾ ವತಿಯಿಂದ ಇದನ್ನ ಖಂಡಿಸಿ ನಾವು ಈ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. 28ನೇ ತಾರೀಕು ಹರ್ಷಿತಾ ಗಾರ್ಡನ್ ಇಂದ ಡಿಸಿ ಆಫೀಸ್ನವರೆಗೆ 10 ಗಂಟೆಗೆ ಇರುತ್ತದೆ. ಈ ರ್ಯಾಲಿಯಲ್ಲಿ ಎಲ್ಲರೂ ಹೆಚ್ಚಿನ ಮಾನ್ವಿ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವೀರಶೈವ ಮಹಾಸಮಾಜ ವತಿಯಿಂದ ಹಾಗೂ ಮಹಿಳಾ ಘಟಕದ ವತಿಯಿಂದ ನಾನು ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ನಮಸ್ತೆ.